ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಇರುವ ಸ್ಥಳ ಖಡಕ್ ವಾಸ್ಲ್. ಎರಡನೇ ಪ್ರಶ್ನೆ, ದಕ್ಷಿಣ ಧ್ರುವವನ್ನು ತಲುಪಿದ ಪ್ರಥಮರು ಕಜಿಕೆ ಬಜಾರ್. ಮೂರನೇ ಪ್ರಶ್ನೆ, ಟೆನ್ನಿಸ್ ಪಂದ್ಯವು ಎಲ್ಲಿ ಉಗಮಗೊಂಡಿತು? ಫ್ರಾನ್ಸ್ನಲ್ಲಿ. ನಾಲ್ಕನೇ ಪ್ರಶ್ನೆ, ಉಪಗ್ರಹ ಉಡಾವಣೆ ವಾಹನ ಕೇಂದ್ರ ಇರುವ ಸ್ಥಳ ತಿರುವನಂತಪುರಂ. ಐದನೇ ಪ್ರಶ್ನೆ, ದೀರ್ಘಕಾಲದವರೆಗೆ ವಿಶ್ವದ ನಂಬರ್ ಒನ್ ಪಟ್ಟ ಧರಿಸಿದ ಮಹಿಳಾ ಟೆನ್ನಿಸ್ ಪಟು ಸ್ಟೆಫಿ ಗ್ರಾಫ್. ಆರನೇ ಪ್ರಶ್ನೆ, ದೀರ್ಘಕಾಲದವರೆಗೆ ವಿಶ್ವದ ನಂಬರ್ ಒನ್ ಪಟ್ಟ ಧರಿಸಿದ ಪುರುಷ ಟೆನ್ನಿಸ್ ಪಟು ಯಾರು? ಪೀಟ್ ಸ್ಯಾಂಪ್ರಸ್. ಏಳನೇ ಪ್ರಶ್ನೆ, ಅತಿ ಹೆಚ್ಚು ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ ಗಳಿಸಿದ ಮಹಿಳಾ ಪಟು ಸ್ಟೆಫಿ ಗ್ರಾಫ್. ಎಂಟನೇ ಪ್ರಶ್ನೆ, ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಕರ್ನಾಟಕದಲ್ಲಿ ಅತ್ಯಧಿಕ ವಿದ್ಯುತ್ ಶಕ್ತಿಯನ್ನು ಬಳಕೆ ಮಾಡಿದ ಕ್ಷೇತ್ರ ನೀರಾವರಿ ಪಂಪ್ ಸೆಟ್ಗಳು. ಒಂಬತ್ತನೇ ಪ್ರಶ್ನೆ, ಭಾರತದ ಕೈಗಾರಿಕಾ ಅಭಿವೃದ್ಧಿಯಲ್ಲಿ ಕರ್ನಾಟಕಕ್ಕೆ ಯಾವ ರ್ಯಾಂಕ್ ಅನ್ನು ನೀಡಲಾಗಿದೆ? ಐದನೇ ರ್ಯಾಂಕ್. ಹತ್ತನೇ ಪ್ರಶ್ನೆ, ಕರ್ನಾಟಕ ಸರ್ಕಾರದ ಪ್ರಸ್ತುತ ಕೈಗಾರಿಕಾ ನೀತಿಯು ಯಾವ ಕಾಲಾವಧಿಯನ್ನು ಒಳಗೊಂಡಿದೆ? ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕು. ಹನ್ನೊಂದನೇ ಪ್ರಶ್ನೆ, ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಹತ್ತೊಂಬತ್ತು ನೂರ ತೊಂಬತ್ಮೂರಕ್ಕೆ ರಾಜ್ಯಪಾಲರು ಸಮ್ಮತಿ ನೀಡಿದ ದಿನಾಂಕ ಮೂವತ್ತನೇ ಏಪ್ರಿಲ್ ಹತ್ತೊಂಬತ್ತು ನೂರ ತೊಂಬತ್ಮೂರು. ಹನ್ನೆರಡನೇ ಪ್ರಶ್ನೆ, ಲೇಸರ್ ಪ್ರಿಂಟರ್ನಲ್ಲಿ ಯಾವ ಲೇಸರ್ ಮಾದರಿ ಬಳಕೆಯಾಗುತ್ತದೆ? ಅನಿಲ್ ಲೇಸರ್. ಹದಿಮೂರನೇ ಪ್ರಶ್ನೆ, ವಾಹನಗಳು ಚಲಿಸಿದ ದೂರ ಕಂಡುಹಿಡಿಯಲು ಬಳಸುವ ಮಾಪಕ ಓಡೋಮೀಟರ್. ಹದಿನಾಲ್ಕನೇ ಪ್ರಶ್ನೆ, ದೊಡ್ಡ ಟೈಡಲ್ ವಿದ್ಯುತ್ ಸ್ಥಾವರವನ್ನು ಸ್ಥಾಪನೆ ಮಾಡಿದ ಮೊದಲ ದೇಶ ಯಾವುದು? ಫ್ರಾನ್ಸ್. ಹದಿನೈದನೇ ಪ್ರಶ್ನೆ, ಪೇಟ್ರಿಯೇಟ್ ಕಾಯ್ದೆಯನ್ನು ಅನುಷ್ಠಾನಕ್ಕೆ ತಂದ ದೇಶ ಯು ಎಸ್ ಎ. ಹದಿನಾರನೇ ಪ್ರಶ್ನೆ, ಕಳಸ ಬಂಡೂರಿ ಜಲ ವಿವಾದವು ಡ್ಯಾಶ್ಗೆ ಸಂಬಂಧಿಸಿದೆ. ಮಾಂಡೋವಿ ನದಿ ನೀರಿನ ಹಂಚಿಕೆ. ಹದಿನೇಳನೇ ಪ್ರಶ್ನೆ, ಭಾರತ ಮತ್ತು ಪಾಕಿಸ್ತಾನಗಳ ನಡುವಿನ ಈ ಮುಂದಿನ ಯಾವ ಎರಡು ನಗರಗಳಿಗೆ ಬಸ್ ಸೇವೆ ಒದಗಿಸಲಾಗಿದೆ? ಲಾಹೋರ್, ಡೆಲ್ಲಿ. ಹದಿನೆಂಟನೇ ಪ್ರಶ್ನೆ, ಹೆಚ್ಚಿನ ತಲಾ ಆದಾಯವು ಡ್ಯಾಶ್ ಕ್ಷೇತ್ರದಲ್ಲಿ ತೊಡಗಿರುವ ಸಕ್ರಿಯ ಜನಸಂಖ್ಯೆಯೊಂದಿಗೆ ಪರಸ್ಪರ ಪ್ರತಿಲೋಕ ಅನ್ಯೋನ್ಯತೆಯನ್ನು ಹೊಂದಿದೆ. ಕೃಷಿ. ಹತ್ತೊಂಬತ್ತನೇ ಪ್ರಶ್ನೆ, ಆದಾಯ ಅಸಮಾನತೆ ಅಥವಾ ವಿಷಮತೆಗಳನ್ನು ತಗ್ಗಿಸುವಲ್ಲಿ ಯಾವ ರೀತಿಯ ತೆರಿಗೆಗಳು ನೆರವಾಗುತ್ತವೆ? ಮುಂಚಲನೆಯ ತೆರಿಗೆಗಳು. ಇಪ್ಪತ್ತನೇ ಪ್ರಶ್ನೆ, ಯಾವ ರಾಷ್ಟ್ರದ ಶೃಂಗಸಭೆಯಲ್ಲಿ ಬ್ರಿಕ್ಸ್ನ ಅಭಿವೃದ್ಧಿ ಬ್ಯಾಂಕನ್ನು ಪ್ರಾರಂಭಿಸಲಾಯಿತು? ಬ್ರೆಜಿಲ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.